ಹಾಯ್ ಗೈಸ್, ನಾನು ನಿಮ್ಮ K S R T C video creator. ಹಾಗೆ ನಮ್ಮ ರಣಧೀರ ಎಕ್ಸ್ಪ್ರೆಸ್ ತಗೊಂಡು ಇವತ್ತು ಒಂದು ಸಣ್ಣದಾದ ಸ್ಕೂಲ್ ಟ್ರಿಪ್ ಹೋಗೋಣ ಅಂತ ಬಂದು ನೋಡ್ತಾ ಇದ್ನಿ ಗಾಡಿನ. ಹಾಗೆ ಕ್ಲೀನಾಗಿ ನಿಂತಿತ್ತು. ಮೊನ್ನೆ ವಾಟರ್ ಸರ್ವಿಸ್ ಮಾಡಿದ್ನಿ ಗಾಡಿನ. ನೋಡಿ ಗೈಸ್, ನಮ್ಮ ರಣಧೀರ ಎಕ್ಸ್ಪ್ರೆಸ್ ಹೇಗಿದೆ. ಹಾಗೆ ಹಾಗೆ ಬಸ್ ಸ್ಟ್ಯಾಂಡಿಂದ ಸ್ಕೂಲ್ ಕಡೆ ಹೊರಟಿದ್ದೆ. ನೋಡಿ ಫ್ರೆಂಡ್ಸ್, ಯಾವ ಥರ ಕಾಣುತ್ತೆ ನಮ್ಮ ರಣಧೀರ ಎಕ್ಸ್ಪ್ರೆಸ್. ಹಾಗೆ ಜಿಟಿ ಜಿಟಿ ಮಳೆ ಬರ್ತಾಯಿತ್ತು. ಇವತ್ತು ಎಲ್ಲಿಗೆ ಹೊರಟಿದ್ವಪ್ಪ ಅಂದರೆ, ನಾವು ಹೊರಟಿರೋದು ಮುರುಡೇಶ್ವರ ಕಡೆ. ಯಾಕಂದರೆ ಘಾಟ್ ಸೆಕ್ಷನ್ನಲ್ಲಿ ಗಾಡಿ ಓಡಿಸೋದಂದರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಹಾಗೆ ಒಂದು ಸಣ್ಣದಾದ ಸ್ಕೂಲ್ ಟ್ರಿಪ್ ಇತ್ತು, ಹಾಗೆ ಹೊರಟಿದ್ವಿ. ನಾನು ರಣಧೀರ ಎಕ್ಸ್ಪ್ರೆಸ್ನ ಇದೇ ಫಸ್ಟ್ ಟೈಮ್ ಓಡಿಸ್ತಾ ಇರೋದು ಗೈಸ್. ಹಾಗಾಗಿ ಸ್ವಲ್ಪ ತಪ್ಪು ಒಪ್ಪಾದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ಪಯಣವನ್ನು ಮುಂದುವರಿಸೋಣ ಬನ್ನಿ ಗಾಯ್ಸ್. ನೋಡ್ರಿ ಗಾಯ್ಸ್, ಇನ್ನೂ ಸ್ವಲ್ಪ ದೂರ ಇದೆ ಅಷ್ಟೇ ಸ್ಕೂಲು. ಸ್ಕೂಲ್ಗೆ ಹೋದ್ಗಟ್ಲೆನೆ ಸ್ಕೂಲ್ ಮಕ್ಕಳನ್ನೆಲ್ಲ ಪಿಕಪ್ ಮಾಡಿಕೊಂಡು ಹೋಗೋಣ. ನಮ್ಮ ಪ ನಮ್ಮ ಪಯಣ ಮುರುಡೇಶ್ವರ ಕಡೆ ಅನ್ಕೊತ ಹಾಗೆ ಸ್ಕೂಲ್ ಹತ್ರನೂ ಬಂದ್ವಿ. ನೋಡಿ ಗೈಸ್, ಅಲ್ಲಿ ಕಾಣ್ತಾ ಇರ್ಬೋದು ಸ್ಕೂಲು. ಆ ಸ್ಕೂಲಲ್ಲಿ ಹೋಗಿ ಸ್ಕೂಲ್ ಮಕ್ಕಳನ್ನೆಲ್ಲ ಪಿಕ್ ಮಾಡಿಕೊಂಡು ಇವತ್ತು ನಾವು ಹೊರಡೋಣ. ಹಾಗೆ ಬಂದು ಪಾರ್ಕಿಂಗ್ ಮಾಡಿ ಸ್ಕೂಲ್ ಮಕ್ಕಳನ್ನೆಲ್ಲ ಸ್ಕೂಲಲ್ಲಿ ಬಸ್ನೊಳಗೆ ಹತ್ತಿಸ್ಕೊಂಡ್ವಿ ಗೈಸ್. ನೋಡ್ತಾ ಇರ್ಬೋದು ನಮ್ಮ ರಣಧೀರ ಎಕ್ಸ್ಪ್ರೆಸ್ ಯಾವ ಥರ ಔಟ್ಲುಕ್ ಕಾಣ್ತಾ ಇದೆ ಅಂತ. ಹಾಗೆ ಮುಂದೆ ಫ್ರಂಟ್ ಗ್ಲಾಸ್ ನೋಡಿ ಗೈಸ್, ಹಾಗೆ ಬ್ಯಾಕ್ ಸೈಡ್ ಎಲ್ಲ ಸ್ಟಿಕ್ಕರ್ಸ್ ನೋಡಿ ಗೈಸ್. ಹಾಗೆ ಬ್ಯಾಕ್ ನೋಡಿ, ಕರ್ನಾಟಕ ಮಾತೆ, ನಮ್ಮ ಆಟೋ ಶಂಕರಣ್ಣ, ಹಾಗೆ ನಮ್ಮ ಜೈ ಬಜರಂಗಿ ಅಂತ ಇವತ್ತು ಪಯಣ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನೋಡಿ ಗಾಯ್ಸ್, ಯಾವ ಥರ ಕಾಣುತ್ತೆ ರಣಧೀರ ಎಕ್ಸ್ಪ್ರೆಸ್. ಹಾಗೆ ನಮ್ಮದು ಒಂದು ಇರಲಿ ಅಂತೇಳಿ ಸಣ್ಣದೊಂದು ಸ್ಕೂಲ್ ಟ್ರಿಪ್ ಮಾಡ್ತಾಯಿದ್ದೀನಿ ಗಾಯ್ಸ್. ಇದೇ ಫಸ್ಟ್ ಟೈಮು ನಾನು ವಿಡಿಯೋ ಕ್ರಿಯೇಟ್ ಮಾಡ್ತಾ ಇರೋದು. ಹಾಗೆ ನಿಮ್ಮ ಸಪೋರ್ಟ್ ಇರಲಿ ಅಂತ ಹೇಳ್ತಾ, ಹಾಗೆ ಯಾರು ಹೊಸ್ದಾಗಿ ಚಾನಲ್ ನೋಡ್ತೀರಾ, ಚಾನಲ್ ಸಬ್ಸ್ಕ್ರೈಬ್ ಆಗಿ ಗಾಯ್ಸ್. ಹಾಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬರ್ರಿ ಸ್ಕೂಲ್ ಟ್ರಿಪ್ ಸ್ಟಾರ್ಟ್ ಮಾಡುವ. ಸ್ಕೂಲ್ ಟ್ರಿಪ್ ತಗೊಂಡು ಹೋಗ್ತಾ ಇದ್ದೆ. ಹಾಗೆ ಒಂದು ತ್ರೀ ಡಿ ನಮ್ಮದು ಒಂದು ತ್ರೀ ಡಿ ಇರಲಿ ಅಂತ ಹೇಳಿ ಹಾಗೆ ಆ ಕಡೆ ಈ ಕಡೆ ನೋಡ್ತಾ ಇದ್ದೆ. ಹಾಗೆ ಹೋಗ್ ಹೋಗ್ತಾ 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 ನಮ್ಮದು ಒಂದು ಇರಲಿ ಅಂತೇಳಿ ಫ್ರಂಟ್ ಲೈಟ್ ನೋಡ್ರೆ ನಮ್ಮ ವೀರೇಶಣ್ಣ ಯಾವ ಥರ ಕೊಡ್ತಾವನೆ.
ಹಿಂಗೆ ನಮ್ಮದು ಒಂದು ತ್ರೀ ಡಿ ಇರಲಿ ಅಂತ ಹೇಳಿ ನೋಡ್ರಿ ಯಾವ ಥರ ವಿಡಿಯೋ ಕ್ರಿಯೇಟ್ ಮಾಡಿದ್ದೀವಿ. ಹಾಗೆ ಘಾಟ್ ಸೆಕ್ಷನಲ್ಲಿ ಬಂದ್ವಿ ಗುರು. ಇಲ್ಲಿ ನೋಡಿ ಟ್ರಾಫಿಕ್ ಆಗಿಬಿಡ್ತು ಸಿಂಗಲ್ ರೋಡ್ನಲ್ಲಿ. ಅವ್ನು ಟ್ಯಾಂಕರ್ ಅವನು ಬಂದು ಅಡ್ಡ ನಿಂದ್ರಿಸ್ಬಿಟ್ನ ಗುರು. ಥೂ, ರಣಧೀರ ಎಕ್ಸ್ಪ್ರೆಸ್. ನಾವು ಮುಂದೆ ಬೈಕ್ ತಗೊಂಡು ಹೋಗ್ತಾ ಇದ್ವಿ, ಹಾಗೆ ರಣಧೀರನ ಒಂದು ವಿಡಿಯೋ ಕ್ರಿಯೇಟ್ ಕ್ಯಾಪ್ಚರ್ ಮಾಡುವ ಅಂತೇಳಿ. ಆದರೆ ನೆಕ್ಸ್ಟ್ ಲೆವೆಲ್ ಗುರು ರಣಧೀರ. ಇಷ್ಟೊತ್ತಿನ ತನಕ ಘಟ್ಟ ಹತ್ತಿದ್ವಿ ಮಾರ, ಈಗ ನೋಡಿದರೆ ಘಟ್ಟ ಇಳಿಯುವುದು ಥೂ ಒಂದು ಗೊತ್ತಾಗ್ತಾ ಇಲ್ಲ. ಹಾಗೆ ಬರ್ತಾ ಬರ್ತಾ ಮಾರೆ ಒಂದು ಸ್ವಲ್ಪ ಘಟ್ಟ, ಆಮೇಲೆ ಮತ್ತೆ ಘಟ್ಟ ಹತ್ತೋದಾಗೋದಿಲ್ಲ. ಇದು ನೋಡ್ರಿ, ಸಿಂಗಲ್ ಗೇರ್ನಲ್ಲಿ ನಮ್ಮ ವೀರೇಶಣ್ಣ ಹತ್ತು ಸಾವಿರ ಆದರೂ ಆಗ್ತಾಯಿಲ್ಲ. ಅಂತೂ ಇಂತೂ ನಮ್ಮ ರಣಧೀರ ಅಂದರೆ ಹಂಗೆ ಕ್ರೇಜಿ ಕಿಂಗ್ ರಣಧೀರ ಬಿಡ್ತಾವನ. ಕರ್ನಾಟಕದಲ್ಲೆಲ್ಲ ಹೆಸರು ಮಾಡಿರೋ ಗಾಡಿ ಅಂದರೆ ಇದು ಒಂದೇ, Ranadheera express, K G king Ranadheera. ಹಾಗೆ ಗುರು ಘಟ್ಟ ಅಂತೂ ಹತ್ಸಿದ್ವಿ, ಹಂಗೆ ಹಿಂಗೆ ಮಾಡಿ ಘಟ್ಟ ಅಂತೂ ಹತ್ತಿಸಿದ್ವಿ. ಆದರೂ ನೋಡಿ ಗಾಯ್ಸ್, ಇನ್ನೂ ಘಟ್ಟ ಹತ್ತಕ್ಕೆ ಸ್ವಲ್ಪ ಹಂಗೆ ಇರುತ್ತೆ. ಹಾಗೆ ನಮ್ಮದು ಒಂದು ಇರಲಿ ಅಂತೇಳಿ ನೋಡಿ ಗಾಯ್ಸ್. ಹಾಗೆ ಇವನು ಟ್ಯಾಂಕರ್ ಅವನು ಬಂದು ಟಚ್ ಮಾಡಿಬಿಟ್ನ ಗುರು ಗಾಡಿಗೆ. ಥೂ, ಎಷ್ಟು ಬೇಜಾರಾಯ್ತು ಅಂದರೆ. ಇರಲಿ, ಆಗೋದೆಲ್ಲ ಒಳ್ಳೇದಕ್ಕಂತೇಳಿ ಮುಂದೆ ಪಯಣ ಸ್ಟಾರ್ಟ್ ಮಾಡಿದ್ವಿ. ನೋಡ್ಬೋದು ಗಾಯ್ಸ್, ಸಿಂಗಲ್ ರೋಡ್ನಲ್ಲಿ ನಮ್ಮ K G king Ranadheera express. ಹೂ ನೋಡ್ತಿದ್ದಂಗೆ ಮಳೆನೂ ಸ್ಟಾರ್ಟ್ ಆಗಿಬಿಡ್ತೀವಿ ಗಾಯ್ಸ್ ಸಿಂಗಲ್ ರೋಡ್ನಲ್ಲಿ. ಘಟ್ಟ ಹತ್ಸೋದು ಇದೊಂದು ಮಳೆ, ಮಲೆನಾಡಿನಲ್ಲಿ ಇದೊಂದು ಮಳೆ ಬರಲಿಲ್ಲ ಅಂದರೆ ಹೆಂಗೆ ಗಾಯ್ಸ್. ಹಾಗೆ ಮುಂದೆ ಬರುತ್ತಾ ಘಟ್ಟ ಹತ್ತಿರ್ಸ್ಕೊಂತ ಬಂದ್ವಿ ಗಾಯ್ಸ್. ಘಟ್ಟ ಹತ್ತೋದು ಆಗ್ತಾ ಇಲ್ಲ ಗಾಡಿ, ಯಾಕಂದರೆ ಐವತ್ತು ಜನ ಸ್ಟೂಡೆಂಟ್ಸ್ನ ಹತ್ಕೊಂಡ್ಸ್ಬಿಟ್ಟಿವಲ್ಲ, ಹಾಗಾಗಿ ಹತ್ತಾ ಇಲ್ಲ. ನೋಡಿ ಗಾಯ್ಸ್, ನೀವೇ ನೋಡ್ತಿರ್ಬೋದು ಕ್ರೇಜಿ ಕಿಂಗ್ ರಣಧೀರ ಯಾವ ಥರ ಹೋಗ್ತಾವನೆ ಅಂತ. ಹಾಗೆ ಬಂದ್ವಿ ಗಾಯ್ಸ್. ಇಲ್ಲೊಂದು ಸಿಕ್ಕಾಪಟ್ಟೆ ಕರ್ವಿಂಗ್ ಇತ್ತು ಗಾಯ್ಸ್. ಇಲ್ಲಿ ನೋಡಿದರೆ ಅವನು ಟ್ಯಾಂಕರ್ನವನು ಎಷ್ಟು ಲೈಟ್ ಕೊಟ್ಟರು ಬಂದ್ಬಿಟ್ನ ಗುರು. ಇಲ್ಲಿ ನೋಡಿ ಗಾಯ್ಸ್, ಇದು ಸ್ವಲ್ಪ ಓ ಟಚ್ ಆಗಲ್ಲ, ಟಚ್ ಆಗಲಾರ್ದಂಗೆ ತಕ್ಕೊಬೇಕು ಗಾಯ್ಸ್. ಹಾಂ, ಹಾಗೆ ಬಂದ್ವಿ, ಹಾಗೆ ಬಂದ್ವಿ, ಹಾಗೆ ಮುಂದೆ ಬರ್ತಾ ಗಾಯ್ಸ್. ಗಾಡಿ ಬರ್ತಾ ಇರೋದು ಇವ್ರಿಗೆ ಕಾಣೋದಿಲ್ವಾ ಗಾಯ್ಸ್? ಇಷ್ಟು ದೊಡ್ಡ ಗಾಡಿ ಹೆಂಗೆ ಕಟ್ಟಾಗುತ್ತೆ ಹೇಳಿ ಅದರಲ್ಲಿ. ಹಾಂ, ಹಾಗೆ ಮುಂದೆ ಬರ್ತಾ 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 ಯಾವುದೋ ನೋಡಿ ಗಾಯ್ಸ್, ಗೊತ್ತಾಗಲಾರ್ದ ಹೋಗಿ ಗುದ್ದಿಬಿಟ್ಟವನೆ. ಹ್ಞೂ ಇನ್ನು ಡೆಸ್ಟಿನೇಷನ್ ಭಾಳ ದೂರ ಇಲ್ಲ. ಹಾಗೆ ಬಂದ್ವಿ ಅನ್ಕೊತ ಈಗ ಘಟ್ಟ ಹತ್ತಿರಿಸಿದ್ದಾಯಿತು. ಈಗ ಘಾಟ್ ಸೆಕ್ಷನ್ನ ಇಳಿಸ್ಬೇಕು ಗಾಯ್ಸ್. ಹಾಗೆ ಸ್ವಲ್ಪ ಮೆಲ್ಲಕ್ಕೆ ಇಳಿಸುವ ಅಂತೇಳಿ ಹಾಗೆ ಮಳೆ ಕೂಡ ನಿಂತು ನೋಡ್ರಿ ಗಾಯ್ಸ್, ನಮ್ಮ ರಣಧೀರ ಯಾವ ಥರ ಹೋಗ್ತಾವನೆ. ಹಾಗೆ ಓ ಮತ್ತೆ ಬಂದು ಇಲ್ಲಿ ಪೊಲೀಸರ ಗಾಡಿಗೆ ಗುದ್ದಿಬಿಟ್ನ ಗಾಯ್ಸ್. ಏನಾಗೋದಿಲ್ಲ, ಸ್ವಲ್ಪ ಇದೇ ಫಸ್ಟ್ ಟೈಮ್ ನಾನು ಗಾಡಿ ಡ್ರೈವ್ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪ ಟಚ್ ಮಾಡಿದ್ನೆ ಗಾಯ್ಸ್. ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಳ್ಳ ಅನ್ಕೊತ ಹಾಗೆ ಮುಂದಕ್ಕೆ ಹೊಂಟಿದ್ವಿ. ಮುಂದಕ್ಕೆ ಹೋಗೋಗ್ತಾ ಹೋಗೋಗ್ತಾ ಮತ್ತೆ ಬ್ರೇಕ್ ಹತ್ಲಾರ್ದೆ ಮತ್ತೊಂದು ಗಾಡಿ ಗುದ್ದಿಬಿಟ್ವಿ ಗಾಯ್ಸ್. ಸಿಕ್ಕಾಪಟ್ಟೆ ಗಾಡಿ ಗುದ್ದಿ ಇವತ್ತು ರಣಧೀರ ಎಕ್ಸ್ಪ್ರೆಸ್ನ ಡ್ಯಾಮೇಜ್ ಮಾಡಿಬಿಟ್ವಿ. ಸೊ ರಣಧೀರ ಅಭಿಮಾನಿಗಳೆಲ್ಲ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹಾಗೆ ಆಫ್ ರೋಡ್ನಲ್ಲಿ ನಮ್ಮ ರಣಧೀರ ನೋಡಿ ಗಾಯ್ಸ್, ಧೂಳು ಎಬ್ಬಿಸ್ಕೊಂತಾಗ ಗುಮ್ಮನ ಹೋಗ್ತಾವನೆ. ಹಾಗೆ ನಮ್ಮದು ಒಂದು ಇರಲಿ ಅಂತೇಳಿ ಒಂದು ಕರ್ವಿಂಗ್ನ ಟ್ರೈ ಮಾಡಿದ್ವಿ. ನೋಡಿ ಗಾಯ್ಸ್, ನಮ್ಮ ರಣಧೀರ ಯಾವುದಕ್ಕೂ ಕಮ್ಮಿ ಇಲ್ಲ ಅಂತೇಳಿ ಧೂಳು ಎಬ್ಬಿಸ್ಕೊಂತ ಆಗ ಗುಮ್ಮನ ತಿರುಗ್ತಾವನೆ ಗಾಯ್ಸ್. ಅದೆಲ್ಲ ಮುಗಿಸ್ಕೊಂಡು ಇದೆಲ್ಲ ಮುಗಿಸ್ಕೊಂಡು ಸೀದಾ ರೋಡ್ ಹತ್ರ ಹೋಗಿ ಹಾಗೆ ಡೆಸ್ಟಿನೇಷನ್ ಇನ್ನೂ ಭಾಳ ದೂರ ಇರಲಿಲ್ಲ, ಇನ್ನೂ ಒಂದು ಎರಡು ಕಿಲೋಮೀಟ್ರ್, ಎರಡು ಕಿಲೋಮೀಟ್ರ್ ಇಲ್ಲ ಗುರು, ಇನ್ನೂ ಒಂದು ಹಾಫ್ ಕಿಲೋಮೀಟ್ರ್ ಅಷ್ಟೇ ಇರ್ಬೋದು. ಹಾಗೆ ಟ್ಯಾಂಕರ್ ಅವ್ನು ನೋಡಿ ಗುರು ಹೆಂಗೆ ಧೂಳು ಎಬ್ಬಿಸ್ಕೊಂಡು. ಹಾಗೆ ಡೆಸ್ಟಿನೇಷನ್ಗೆ ಬಂದ್ವಿ ಗುರು. ಡೆಸ್ಟಿನೇಷನ್ಗೆಲ್ಲ ಸ್ಕೂಲ್ ಮಕ್ಕಳನ್ನ ಇಳಿಸಿ ಸ್ಕೂಲ್ ಮಕ್ಕಳನ್ನೆಲ್ಲ ಇಳಿಸಿದ್ವಿ ಗಾಯ್ಸ್. ಪಾರ್ಟ್ ಟು ಅಂತ ಹೇಳಿ ಕಮೆಂಟ್ ಮಾಡಿ ಗಾಯ್ಸ್. ಈಗ ಸ್ಕೂಲ್ ಟ್ರಿಪ್ನಷ್ಟೇ ಇಳಿಸಿದ್ವಿ, ಪಾರ್ಟ್ ಟು ಅಂತ ಕಮೆಂಟ್ ಮಾಡಿ ಗಾಯ್ಸ್. ನಾವು ಇನ್ನೊಂದು ವಿಡಿಯೋ ಕ್ರಿಯೇಟ್ ಮಾಡೋಕ್ಕೆ ಮತ್ತೆ ಖುಷಿ ಆಗುತ್ತೆ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಗಾಯ್ಸ್. ಯಾರು ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ರಣಧೀರ ಎಕ್ಸ್ಪ್ರೆಸ್ನ ನೋಡಿ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿ ಗೈಸ್ ಅಂತ ಹೇಳ್ಕೊತ ಹಂಗೆ ಮಳೆ ಬರ್ತಾಯಿತ್ತು. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡುತ್ತೀನಿ ಗೈಸ್. Okay, bye.